Shaukat Katarki ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ಇಂಜಿನೇ ಬೆಂಕಿ ಹತ್ತೈತೆ ಸರ್, ಅದು ನಮ್ಗೆ ಗೊತ್ತಾಗಿಲ್ಲ. ಏನು ನಾನು ಈರಣ್ಣ ಜಾಲಿಯಾಳ, ಗದಗಿಂದ ಇದು ಹನುಮಸಾಗರ್ ಹೊಂಟಿದ್ವಿ.
ಸರ್ ಇದು
ನೀರ್ಲಿ ಕ್ರಾಸ್ ಅಂತ ಇಂಜಿನ್ ಒಳಗೆ ಹೊಗೆ ಕಾಣಕ ಸ್ವಲ್ಪ ಏನೋ ನೋಡೋಣ ಅಂತ ಸೈಡ್ ಹಾಕಿದ್ವಿ. ಬೆಂಕಿ ಆಯಿತು, ಬೆಂಕಿ ಬಂತು. ಅದರೊಳಗೆ ಮತ್ತೆ ಹುಡುಗರು ನಾವು ಕೆಳಗಡೆ ಇಳಿದ್ವಿ. ಅದರಿಂದ ನಮ್ಗೆ ಏನು ಮಾಡೋಕ್ಕಾಗಲಿಲ್ಲ. ಫೈರಿಗೆ ಫೋನ್ ಹಚ್ಚಿದ್ವಿ, ಮತ್ತು ಕಂಟ್ರೋಲ್ ರೂಮ್ ಫೋನ್ ಮಾಡಿ ತಿಳಿಸಿದ್ವಿ ಸರ್. ಒನ್ not ಟೂಗೆಲ್ಲ ಫೋನ್ ಮಾಡಿ.
ಸರ್ ಹೇಳಿ.
ನಾವು ಗದಗ ಅಗ್ನಿಶಾಮಕ ಠಾಣೆಯಿಂದ ಒಂದು ಘಟನಾ ಸ್ಥಳಕ್ಕೆ ಬಂದಂತ ಸಂದರ್ಭದಲ್ಲಿ ಕಾರ್ನ ಸಂಪೂರ್ಣವಾಗಿ ಆಲ್ಮೋಸ್ಟ್ ಆಲ್ ಒಂದು ಶೇಕಡ ಒಂದು ಅರವತ್ತು ಪರ್ಸೆಂಟ್ ಅಷ್ಟು ಸೀಟ್ ಆಗಿರ್ಬೋದು, ಮುಂದ್ಗಡೆ ಬ್ಯಾಟ್ರಿ ಆಗಿರ್ಬೋದು, ಇಂಜಿನ್ ಆಗ್ಬೋದು, ಎಲ್ಲ ಬೆಂಕಿಗೆ ಆಹುತಿ ಆಗಿತ್ತು.
ಫೈರ್ ಹಚ್ಚಕತ್ತ ಸರ್. ಇಲ್ಲೇ ಇಲ್ಲೇ ಬರ್ತದೆ ಇಲ್ಲೇ.
ನಾವು ಬಂದ ತಕ್ಷಣ ಎಲ್ಲಾ ಡೋರ್ಗಳು ಮತ್ತೆ ಇದನ್ಗಳನ್ನ ತೆಗೆದು ನಮ್ಮ ಏನು ವಾಟರ್ ಮುಖಾಂತರ ನಮ್ಮ ಅಗ್ನಿಶಾಮಕ ಸಿಬ್ಬಂದಿಗಳು ಬಂದು ಎಲ್ಲದನ್ನ ನಂದಿಸಿ ಬೇರೆ ಗಾಡಿಗಳಿಗೆ ಹರಡದಂತೆ ಈ ಒಂದು ಅಗ್ನಿ ಅನಾಹುತನ ತಪ್ಪಿಸ್ತೇವೆ.
ತಮ್ಮ ಹೆಸರು ಸರ್?
ತಮ್ಮ ನನ್ನ ಹೆಸರು ಬಂದು ಲೋಕೇಶ್ ಜಿ ಕೆ, ಅಗ್ನಿಶಾಮಕ ಠಾಣಾ ಠಾಣಾಧಿಕಾರಿ, ಗದಗ ಅಗ್ನಿಶಾಮಕ ಠಾಣೆ.
Thank you, thank you.